ಇತ್ತೀಚಿನ ದಿನದಲ್ಲಿ ನಮಗೊಂದು ಭಯದ ವಾತಾವರಣ ಆಗಿದೆ. ನಾವು ಮಲೆನಾಡಿನಲ್ಲಿ ಹಿಂದೆ ಹೇಗಿತ್ತು ಅಂದರೆ,
ಅದರಿಂದ ನಿಮ್ಮ ಸರ್ಕಾರದಿಂದ ಏನಾದ್ರು ಒಂದು ಆನೆ ಇದರಿಂದ ಕಾಫಿ ಮತ್ತು ಬಾಳೆ ಗದ್ದೆ.
ಆನೆ ಕಾಟ ಸಮಸ್ಯೆ ಮೊದಲಾಗಿ ಆ, ಒಂದು ಗದ್ದೆ ಗದ್ದೆ ತುಂಬಾ ಹಾಳು ಮಾಡಿದೆ, ಮತ್ತೆ ಕಾಫಿ ತೋಟ.
ತುದಿ ಇಟ್ಟದಲ್ಲ.
ರೆಫರ್ ಮಾಡಲಿಕ್ಕೆ ಹೇಳಿದ್ದಾರೆ ಸರ್ಕಾರಕ್ಕೆ. ಎರಡು ಆನೆನೂ ಹಿಡೀಲಿಕ್ಕೆ ವ್ಯವಸ್ಥಿತವಾಗಿ ನಾಳೆ ನಾಡಿದ್ದಕ್ಕೆ.
ತುಪ್ಪೂರಿನಲ್ಲಿ ಆನೆಗಳ ಹಾವಳಿಗೆ ಬೆಳೆ ನಾಶ, ರೈತರು ಕಂಗಾಲು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಇರಗದ್ದೆ ಗ್ರಾಮ ಪಂಚಾಯಿತಿಯ ತುಪ್ಪೂರು ಗ್ರಾಮದಲ್ಲಿ ಆನೆಗಳ ಕಾಟಕ್ಕೆ ಕಾಫಿ ಅಡಿಕೆ ಬೆಳೆ ನಾಶವಾಗಿದೆ. ತುಪ್ಪೂರು ಗ್ರಾಮದಲ್ಲಿ ಹತ್ತಾರು ಎಕರೆ ಕಾಫಿ ತೋಟಗಳು, ಅಡಿಕೆ ತೋಟಗಳು ಸಂಪೂರ್ಣ ಧ್ವಂಸವಾಗಿ ತುಪ್ಪೂರು ಗ್ರಾಮದ ರೈತರು ಕಂಗಾಲಾಗಿದ್ದಾರೆ. ಹದಿನೈದರಿಂದ ಇಪ್ಪತ್ತು ದಿನಗಳಿಂದ ಗ್ರಾಮದ ಆಸುಪಾಸಿನಲ್ಲಿ ಆನೆಗಳು ಬೀಡು ಬಿಟ್ಟಿವೆ. ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿ ರೈತರು ದಿನನಿತ್ಯ ತಮ್ಮ ಕೆಲಸಗಳನ್ನ ಮಾಡಿಕೊಳ್ಳಲು ಕಷ್ಟಪಡುವಂತಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಅರಣ್ಯ ಅಧಿಕಾರಿಗಳಿಗೆ ತಿಳಿಸಿದರೆ ಯಾವುದೇ ರೀತಿಯ ಉಪಯೋಗವಿಲ್ಲ. ಗ್ರಾಮಸ್ಥರಿಗೆ ಅಧಿಕಾರಿಗಳಿಗೆ ಉಡಾಫೆಯ ಉತ್ತರವನ್ನ ನೀಡುತ್ತಾರೆ ಎಂದು ತುಪ್ಪೂರು ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ರವೀಂದ್ರ ಕೊಡುಗೆ ಅಂತೇಳಿ, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೊಪ್ಪ. ಇವತ್ತು ಮಲೆನಾಡಿನಲ್ಲಿ ಇತ್ತೀಚಿನ ದಿನದಲ್ಲಿ ನಮಗೊಂದು ಭಯದ ವಾತಾವರಣ ಆಗಿದೆ. ನಾವು ಮಲೆನಾಡಿನಲ್ಲಿ ಹಿಂದೆ ಹೇಗಿದ್ದು ಅಂದರೆ, ಮನೆಯಲ್ಲೆಲ್ಲ ಸುರಕ್ಷಿತವಾಗಿದ್ದರೆ, ಮನೇಲಿ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ಈಗ ಇತ್ತೀಚಿನ ದಿನದಲ್ಲಿ ನೋಡಿದ್ರೆ ಆನೆದು ಯಾರ ಮನೆಗೆ ಬರ್ತಾರೆ, ನಿನ್ನೆ ಪಾಪ ದಿನೇಶ್ ಅಣ್ಣಲ್ಲೆಲ್ಲ ರಸ್ತೆಯಲ್ಲಿ ಹೋಗೋಷ್ಟೊತ್ತಿಗೆ ಆನೆ ಅಡ್ಡ ಹಾಕಿ ಅವರು ಪಾಪ ಏನು ಅದೃಷ್ಟ ವಶಾತ್ ಉಳಿದಿದ್ದಾರೆ. ಈ ಕಾಡಾನೆ ಬಂದು ಸುಮಾರು ಹದಿನೈದು ಇಪ್ಪತ್ತು ದಿನ ಆಯಿತು. ಈಗ ಈ ಭಾಗದಲ್ಲೇ ತಿರುಗಾಡ್ತಿದೆ. ಫಾರೆಸ್ಟ್ ಇಲಾಖೆಯವರು ಬಹುಶಃ ಗಮನ ಹರಿಸ್ತಾ ಇಲ್ಲ. ಅವರಿಗೆ ಯಾರೋ ಸತ್ತೋದ ಮೇಲೆ ಅನಾಹುತ ಆದಮೇಲೆ ಬರ್ತಾರ ಏನೋ ಗೊತ್ತಿಲ್ಲ. ನಾವೀಗ ಫಾರೆಸ್ಟ್ನವ್ರಿಗೆ ಮಾತಾಡಿದ್ದೀವಿ. ಒಂದು ವೇಳೆ ಅವ್ರದ್ದು ಏನಿದೆ, ಒಂದು ಗದ್ದೆಗೆ ಬಂದರೆ ಬಹುಶಃ ಭಾರಿ ಕಮ್ಮಿ ಪರಿಹಾರ ಇದೆ. ಒಂದು ಅದು ಈಗ ನಾವು ಈ ಗದ್ದೆ ಏನು ಡ್ಯಾಮೇಜ್ ಆಗಿದೆ ಅದಷ್ಟು ಪರಿಹಾರ ಅವ್ರು ಕೊಡಬೇಕು. ಈ ಅಡಿಕೆ ಏನು ಗಿಡಗಳು ಡ್ಯಾಮೇಜ್ ಆಗಿದೆ ಅದು ಪರಿಹಾರ ಕೊಡಬೇಕು. ಮತ್ತು ಈ ಆನೆನ ತಕ್ಷಣ ಇಲ್ಲಿಂದ ಓಡಿಸ್ಬೇಕು, ಮತ್ತು ಇಲ್ಲ ಅಂದರೆ ಹಿಡಿಬೇಕು. ನಮ್ಮ ಶಾಸಕರು ಮೊನ್ನೆ ಎರಡು ಆನೆ ಹಿಡಿಸಿದ್ದಾರೆ. ನಿಜವಾಗಿ ಅವರಿಗೆ ನಾವು ವಿಶೇಷವಾದ ಧನ್ಯವಾದ ಹೇಳಬೇಕು. ಈ ಮೊನ್ನೆ ಅರಣ್ಯ ಇಲಾಖೆಯವ್ರ ಕೈಲಿ ಕೇಳಿದ್ರೆ ಯಾಕೆ ಈ ಆನೆಗಳು ಬಿಟ್ಟಿದೆ ಅಂದರೆ, ಇಲ್ಲ ಯಾರ ಮನುಷ್ಯರನ್ನ ಸಾಯಿಸಿದ ಮೇಲೆ ನಾವು ಹಿಡಿಯೋದು ಅಂತ ನಮ್ಮ ಬಹುಶಃ ಒಂದು ಅಭಿಪ್ರಾಯ ಇರ್ಬೋದು. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ತೀವಿ ಅರಣ್ಯ ಇಲಾಖೆಯವರಿಗೆ, ತಕ್ಷಣ ಈ ಆನೆಗಳನ್ನು ಹಿಡೀರಿ. ಅನಾಹುತ ಆದರೆ ಬಹುಶಃ ಅದಕ್ಕೆಲ್ಲ ಅರಣ್ಯ ಇಲಾಖೆಯವರೇ ಹೊರೆ ಅಂತೇಳಿ ನಾವು ತಿಳ್ ಹೇಳಬೇಕಾಗ್ತದೆ. ಇವತ್ತು ನೋಡಿ, ಇಲ್ಲಿ ಪಾಪ ಈ ಗದ್ದೆ ನೆಟ್ಟು ಈ ಇಲ್ಲಿ ಗದ್ದೆ ಸಾಗುವಳಿ ಮಾಡೋಕ್ಕಾಗಲಿ, ನಿಮ್ಮ ಇಲ್ಲಿ ಇದೆ ಈ ಗದ್ದೆ ನೋಡಿ, ಇವರೆಲ್ಲ ಬಹುಶಃ ಸಾಗುವಳಿ ಮಾಡೋಕ್ಕೆ ಇಲ್ಲಿ ಕಾರ್ಮಿಕರ ಸಮಸ್ಯೆ ಇದ್ದು ಬಹುಶಃ ಇದು ಮಾಡೋದು ಲಾ ಲಾಸ್ ಅಂದ್ರೆ ಸ್ವಲ್ಪ ಊಟದ ಮಟ್ಟಿಗೆ ಏನೋ ಸ್ವಲ್ಪ ಸ್ವಲ್ಪ ಗದ್ದೆಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ.
ಜನ ಸಿಕ್ಕಲ್ಲ.
ಅದನ್ನೆಲ್ಲ ಹಾಳು ಮಾಡಿಸೋ ಜೀವನಕ್ಕೆ ಅವ್ರ ಬದುಕಿಗೆ ತೊಂದರೆ ಆಗ್ತದೆ. ತಕ್ಷಣ ಅರಣ್ಯ ಇಲಾಖೆಯವರು ಇದಕ್ಕೆ ಡಿ ಎಫ್ ಬಂದು ಈ ಸ್ಪಾಟ್ ನೋಡ್ಬೇಕಂತೇಳಿ ನಾನು ಡಿ ಎಫ್ ಒತ್ತಾಯ ಮಾಡ್ತೀನಿ. ತಕ್ಷಣ ಆನೆ ಹಿಡಿಬೇಕು. ಆನೆ ಹಿಡಿದಿದ್ದರೆ ಎಲ್ಲ ಒಗ್ಗಟ್ಟಿಂದ ನಾವು ಅರಣ್ಯ ಇಲಾಖೆ ಕಚೇರಿ ಎದುರುಗಡೆ ಒಂದು ಪ್ರತಿಭಟನೆ ಮಾಡೋದಕ್ಕೂ ನಾವೇನು ಹಿಂದೆಟ್ಟು ಹೊಡಿ ದಯವಿಟ್ಟು ನಮ್ಮದು ಮನವಿ ಅಷ್ಟೇ ಅವರಿಗೆ.
ಓಕೆ ಸರ್, thank you. ಮತ್ತೊಮ್ಮೆ ಸರ್ ನಿಮ್ಮ ಹೆಸರು?
Ravindra Kukkudi.
Okay, thank you.
ಅಡಿಕೆ ತೋಟಕ್ಕೆ ಬಂದು ಅಡಿಕೆ ಮರಗಳನ್ನೆಲ್ಲ ಪುಡಿ ಮಾಡಿ ಬಾಳೆ ಎಲ್ಲ ತಿಂದು ಭಾರಿ ರೂಟಿ ಮಾಡಿದೆ, ಗದ್ದೆ ಎಲ್ಲ ಹಾಳು ಮಾಡಿದೆ. ಅದರಿಂದ ನಿಮ್ಮ ಸರ್ಕಾರದಿಂದ ಏನಾದ್ರು ಒಂದು ಆನೆ ಇದರಿಂದ ಕಾಫಿ ಮತ್ತು ಬಾಳೆ ಗದ್ದೆ ಒಂದು ಹದಿನೈದು ಎಕರೆ ಫುಲ್ ಎಲ್ಲ ಬುಡ ಸಮೇತ ನಟ್ಟಿ ಕುಯ್ದಂಗೆ ಎಲ್ಲ ಇದು ಮಾಡಿಬಿಟ್ಟಿದೆ, ಹಾಳು ಮಾಡಿಬಿಟ್ಟು ತಿಂದುಬಿಟ್ಟಿದೆ ಎಲ್ಲ ತುಳಿದಿದ್ದು.
ನಾವು ತುಪ್ಪೂರು ತುಪ್ಪೂರು ಅಲಗೇಶ್ವರ ಊರಿನವರು, ಹಿರೇಗದ್ದೆ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು ಊರು.
ಏನು ಹಾಂ
ಮೇಗುಂದ ಹೋಬ್ಳಿ, ಹೋಬ್ಳಿ ನಮ್ದು ಮೇಗುಂದ ಬರುತ್ತೆ. ಈಗ ಈಗ ಮೂರು ದಿನಗಳಿಂದ ಆನೆ ಕಾಟ ಸಮಸ್ಯೆ.
ಈಗ
ಮೊದಲಾಗಿ ಒಂದು ಗದ್ದೆ ಗದ್ದೆ ತುಂಬಾ ಹಾಳು ಮಾಡಿದೆ, ಮತ್ತೆ ಕಾಫಿ ತೋಟ, ಅಡಿಕೆ ಮುರಿದಿದೆ, ಹಾಗ ಮತ್ತೆ ಬಾಳೆ ಬಾಳೆ ತುಂಬಾ ಗದ್ದೆ ಒಂದು ಹದಿನೈದು ಎಕರೆ ಅಷ್ಟು ನಾಶ ಮಾಡಿದೆ.
ಮೇಡಮ್
ಆಯ್ತಾ. ನೆಕ್ಸ್ಟ್ ಮತ್ತೆ ಇನ್ನು ಕಾಫಿದಲ್ಲಿ ಅಷ್ಟೇ, ಅದು ಓಡಾಡಿದ ಜಾಗದಲ್ಲೆಲ್ಲ ಕಾಫಿ ಫುಲ್ಲು ಹಾಳಾಗಿದೆ, ಪುಡಿಯಾಗಿದೆ. ಇನ್ನು ಅಡಿಕೆ ಮರಗಳು ಅಷ್ಟೇ, ಹೋಗುವಾಗ ಸಿಕ್ಕಿದ್ದ ಅಡಿಕೆ ಮರ ಎಲ್ಲದ್ದು ಪುಡಿ ಮಾಡ್ಕೊಂಡು, ಅಂದ್ರೆ ಮುರಿದು ಬಿಟ್ಟು ಎಲ್ಲ ಚಲಪಲ್ಲಿ ಪಿಲ್ಲಿ ಮಾಡಿ ಹೋಗ್ಬಿಟ್ಟಿದೆ.
ನನ್ನ ಹೆಸರು ಬಿ ಎಂ ಸುದೇವ್ ಅಂತ, ಹಿರೇಗದ್ದೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಈಗಾಗಲೇ ಹಿಂದೆನೂ ಕೂಡ ಇಲ್ಲಿ ಬಂದಿರತಕ್ಕಂಥ ಆನೆನ ರಾಜೇಗೌಡರು ಭಾಳ ಸಹಕಾರ ಮಾಡಿ ಹಿಡಿಸಿದ್ರು. ಈಗಲೂ ಕೂಡ ಇವತ್ತು ಕೂಡ ಬೆಳಗ್ಗೆ ಮಾತಾಡಿದ್ವಿ, ಡಿ ಎಫ್ ಗೆ ಅವರು ಇನ್ಫಾರ್ಮ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಸರ್ಕಾರಕ್ಕೆ, ಎರಡು ಆನೆನೂ ಹಿಡೀಲಿಕ್ಕೆ ವ್ಯವಸ್ಥಿತವಾಗಿ ನಾಳೆ ನಾಡ್ದಂಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈ ಥರ ರೈತರು ಸಣ್ಣ ಸಣ್ಣ ಪುಟ್ಟ ರೈತರುಗಳು ಗದ್ದೆ ನೆಟ್ಟಿ ಮಾಡೋದೇ ಕಷ್ಟ ಇದೆ. ಅದರಲ್ಲೂ ಕೂಡ ಎರಡು ಎಕರೆ ಮೂರು ಎಕರೆ ಜಮೀನು ಇರ್ತಕ್ಕಂಥವ್ರು ಸಾಲ ಮಾಡಿ ಗೊಬ್ಬರ ಹಾಕಿ ಈ ಥರ ಅನಾಹುತಗಳಾದರೆ ಸರ್ಕಾರ ಕೊಡೋದು ಇವತ್ತು ಡಿಪಾರ್ಟ್ಮೆಂಟಿಂದ ನೂರು ರೂಪಾಯಿಗೆ ಹತ್ತು ರೂಪಾಯಿ ಕೊಡ್ಬೋದು ಅವರು ಪರಿಹಾರ ಅಂತೇಳಿ. ಈ ರೀತಿ ಆದರೆ ರೈತರು ಯಾವ ಮಟ್ಟದಲ್ಲಿ ಸರ್ಕಾರ ಈ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದಂಥ ಸಾ ಬ್ಯಾಂಕ್ಗಳಲ್ಲಿ ಸಾಲ ತೀರಿಸೋದು ಹೇಗೆ? ಇದಕ್ಕೆ ಸರ್ಕಾರ ಕೂಡ ಜವಾಬ್ದಾರಿಯುತವಾಗಿ ಒಂದು ಪರಿಹಾರ ಕಂಡುಹಿಡಬೇಕು. ನಾವು ಕೂಡ ಶಾಸಕರಿಗೆ ನಾವು ಒತ್ತಡ ಹಾಕ್ತೀವಿ. ಹಾಗೆ ರವಿಯವರು ನಮ್ಮ ಜೊತೆ ಇದ್ದಾರೆ, ಕುಕ್ಕುಡಿಗೆ ರವಿಯವರು, ಅವರು ಕೂಡ ಡಿ ಎಫ್ ಒಗೆ ಮಾತಾಡಿಬಿಟ್ಟು ಇವತ್ತು ರಾತ್ರಿ ಈ ಕಾರ್ಯಾಚರಣೆ ಮಾಡಿ ಆನೆ ಓಡಿಸ್ತಕ್ಕಂಥದ್ದು ಇಲ್ಲಾಂದರೆ ಹಿಡಿತಕ್ಕಂಥದ್ದಕ್ಕೆ ಎಲ್ಲರೂ ನಮ್ಮ ಈ ಊರಿನ ಗ್ರಾಮಸ್ಥರು ಕೂಡ ನಮ್ಮೆಲ್ಲರೂ ಕೂಡ ಮಾತಾಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಥರ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಆನೆ ಹಿಡಿದು ತಗೊಂಡೋಗಿ ಬೇರೆ ಕಡೆ ಬಿಡಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತಾಯಿದ್ವಿ. ನಮ್ಮ ಶಾಸಕರಿಗೆ ಒತ್ತಡ ಹಾಕಿದ್ವಿ ಇವತ್ತು. ಈಗ ರೈತರ ಸಮಸ್ಯೆ ಅಧಿಕಾರಿಗಳಿಗೆ ಗೊತ್ತಿರಲ್ಲ, ಅವರಿಗೆ ತಿಂಗಳಲ್ಲಿ ಸಂಬಳ ಬರ್ತದೆ, ಕೆಲವು ಇದಾಗ್ತದೆ, ಅವ್ರು ಬರ್ತಾರೆ, ಜೀಪಲ್ಲಿ ಬರ್ತಾರೆ, ರೋಡಲ್ಲಿ ಪಟಾಕಿ ಹೊಡೆದು ಹೋಗ್ತಾರೆ.
ಮಾಡಿದ್ರ?
ಆನೆಗಳು ಹೋಗ್ತಾವ, ಅವು ಬರ್ತಕ್ಕಂಥದ್ದು ಹನ್ನೆರಡು ಗಂಟೆ ಒಂದು ಗಂಟೆಗೆ, ಅವ್ರು ಯಾರೂ ಇರಲ್ಲ. ನಾವು ಕೂಡ ನಿನ್ನೆ ಒತ್ತಡ ಹಾಕಿದ್ವಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ, ಅವ್ರು ಇವತ್ತು ಕೂಡ ಬೇರೆ ಟೀಮ್ ತರ್ತೀವಿ, ನಾವೇನು ಮಾಡ್ಲಿಕ್ಕಾಗಲ್ಲ ಅಂತಾರೆ. ಅವ್ರಿಗೂ ಕೂಡ ರಾತ್ರಿ ಹೊತ್ತು ಕಾಡೊಳಗೆ ಹೋಗೋದು ಕಷ್ಟನೇ, ಯಾಕಂದರೆ ಜೀವದ ಭಯ ಇರ್ತದೆ. ಈಗಾಗಲೇ ನಮ್ಮನ್ನು ನೀವು ನೋಡಿದಿರಿ, ಬಾಳೆನೂರಲ್ಲಿ ಇಬ್ಬರನ್ನ ಸಾಯಿಸಿದೆ. ಆಗಿದ್ದರಿಂದ ಯಾರೂ ಕೂಡ ಇವತ್ತು ಆ ಥರ ತೀರ್ಮಾನಕ್ಕೆ ಹೋಗಲ್ಲ. ಇವರು ಹಗಲು ಟೈಮಲ್ಲಿ ಓಡಿಸ್ಬೇಕು ಬಿಟ್ಟರೆ ರಾತ್ರಿ ಯಾರೂ ಓಡ್ಸೋಕ್ಕಾಗಲ್ಲ. ಪಟಾಕಿ ಹೊಡೆದ್ರೆ ಇಲ್ಲಿ ಎಲ್ಲೊಂದು ಕಡೆ ಹೊಡೆದ್ರೆ ಇನ್ನೊಂದು ಕಡೆ ಬಂದು ತಿಂದು ಹೋಗ್ತದೆ. ಅವು ಕೂಡ ಹೊಟ್ಟೆ ಹಾಗೆ ಇರ್ಲಿಕ್ಕಾಗಲ್ಲ. ಅವು ಕೂಡ ಇನ್ನೂರು ಮುನ್ನೂರು ಕೆ ಜಿ ಒಂದು ದಿನಕ್ಕೆ ಅವು ತಿಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬಾಳೆ ಇರ್ಬೋದು, ಅಡಿಕೆ ಇರ್ಬೋದು, ನಾಶ ಮಾಡ್ತಕ್ಕಂಥದ್ದು ಇವತ್ತು ನಮ್ಮ ತುಪ್ಪೂರಲ್ಲಿ ನಡೀತಾ ಇದೆ. ಮೂರು ದಿನದಿಂದ ಆನೆ ಇಲ್ಲೇ ಇದೆ. ಎರಡು ಆನೆ ನಿಮ್ಗೆ ಗೊತ್ತಿದೆ, ಎಲೆಮಡ್ಲು ಬಂದು ಶೃಂಗೇರಿ ಹೋಗಿ ವಾಪಸ್ ಬಂದಿದೆ, ಬಾಳೆಂದೂರವರೆಗೆ ಹೋಗಿ ವಾಪಸ್ ಬಂದಿದೆ. ಅದರಿಂದ ನಮ್ಮ ಊರ ಇವತ್ತು ಊರು ಮನೆಯಲ್ಲಿ ಸಂಕಷ್ಟದಲ್ಲಿದ್ದಾರೆ ರೈತರೆಲ್ಲ. ಅದ್ರ ಮಧ್ಯದಲ್ಲಿ ನೋಡಿ ಅಡಿಕೆ ಎಲ್ಲ ಹೋಗಿದೆ. ಈಗ ಏನೋ ಹೊಟ್ಟೆಪಾಡಿಗಾದ್ರೂ ಒಂದು ಒಂದೊಂದು ಎರಡು ಎಕರೆ ಜಮೀನು ಗದ್ದೆನ ಇಟ್ಕೊಂಡದ್ದು ಈ ರೀತಿ ಆದರೆ ಯಾಕೆ ಬದುಕ ಬದುಕೋದು? ಇವತ್ತು ಸಾಲ ಸೂಲ ಮಾಡಿ ನಮ್ಮ ಇಲ್ಲಿ ಮಂಜಪ್ಪಣ್ಣವ್ರು ಇದ್ದಾರೆ, ಪಾಪ ಅವ್ರದ್ದು ನಾರಾಯಣವ್ರದ್ದು ಇವ್ರದ್ದೆಲ್ಲ ಒಂದು ನಾಲ್ಕೈದಾರು ಜನಿಂದ ಇವತ್ತು ತುಂಬ ಜಮೀನು ಹಾಳಾಗಿದೆ ಗದ್ದೆದ. ಅದರಿಂದ ನಾವು ಕೂಡ ಎಮ್ ಎಲ್ ಎ ಮುಖಾಂತರ ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ. ಸೊ ನಾವು ಕೂಡ ಆನೆ ಹಿಡೀಲಿಕ್ಕೆ ಏನು ಬೇಕು ಅದನ್ನು ನಮ್ಮ ಊರಿನ ಪರವಾಗಿ ನಾವೆಲ್ಲ ಸಪೋರ್ಟ್ ಮಾಡಿ ನಾವು ಇವತ್ತು ಎಲ್ಲ ಒಟ್ಟಾಗಿದ್ವಿ. ಮುಂದೆ ಇಲ್ಲ ಆನೆ ಓಡಿಸಿಲ್ಲ ಅಂದರೆ ಬೇರೆ ರೀತಿಯಾಗಿ ನೋಡಿ ರೈತರು ಮಾತಾಡ್ತಿದ್ದಾರೆ, ನಾವು ಕರೆಂಟ್ ಬಿಡ್ತೀವಿ, ಜೈಲಿಗೆ ಹೋಗೋದ್ರೆ ಸರಿಯೇ, ಆನೆ ಸತ್ರ ನಾವು ಜವಾಬ್ದಾರಲ್ಲ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತು ನಾವು ಯಾವ ರೀತಿ ಸಾಲ ತೀರಿಸೋದು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ನಾವು ಕರೆಂಟ್ ಎಳಿತೀವಿ, ಏನು ಮಾಡೋಕ್ಕೆ ಬರಲ್ಲ. ನಮ್ಮ ನಾವು ಬದುಕಬೇಕಾದ್ರೆ ಸರ್ಕಾರ ಇದು ಇವತ್ತು ಸೊಸೈಟಿಗಳಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ಸಾಲ ತೀರಿಸೋದು ಹೇಗೆ? ಸರ್ಕಾರ ಕೊಡೋದು ಇವತ್ತು ಸತ್ತೋದ್ರೆ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷನ ಇಪ್ಪತ್ತೈದು ಲಕ್ಷ ಮಾಡಿದ್ದಾರೆ, ಅವ್ರನ್ನ ತರಲಿಕ್ಕಾಗತ್ತೆ ಇವತ್ತು? ಅದನ್ನು ಅವ್ರು ಯೋಚನೆ ಮಾಡಬೇಕು, ಎಲ್ಲಿರ್ಬೇಕು. ಇಲ್ಲೇನು ಕಾಡಿಲ್ಲ ಜಾಸ್ತಿ, ಕಾಡೇನು ಇಲ್ಲ, ಒಂದು ಎರಡು ಎಕರೆ ಐದು ಎಕರೆ ಹತ್ತು ಎಕರೆ ಇರ್ಬೋದು ಬಿಟ್ಟರೆ ಬ ಅಂತ ಇದರಲ್ಲಿ ಬಂದು ಆನೆ ಈ ಥರ ಲೂಟಿ ಮಾಡಿದ್ರೆ ಎಲ್ಲರಿಗೂ ಕೂಡ ಇವತ್ತು ನಮ್ಮ ಹಿರೇಗದ್ದೆ ತುಪ್ಪೂರಿನಲ್ಲಿ ಇವತ್ತು ಭಾಳ ಒಂದು ಬೇಜಾರಲ್ಲಿದ್ದಾರೆ ರೈತರೆಲ್ಲ. ಇವತ್ತು ಮಳೆ ಒಂದು ಕಡೆಯಿಂದ, ಈ ಥರ ಆನೆ ಒಂದು ಕಡೆಯಿಂದ, ಈ ಥರ ಆದಾಗ ಅವ್ರು ಬದುಕದೆ ಅನ್ನೋ ರೀತಿ ಮಟ್ಟಕ್ಕೆ ಬಂದಿದ್ದಾರೆ. ನಾವೇನು ವಿಷನೇ ಕುಡಿಬೇಕನ್ನೋ ಮಟ್ಟಕ್ಕೆ ರೈತರು ಮಾತಾಡ್ತಿದ್ದಾರೆ ಇವತ್ತು. ಅದನ್ನು ನಾವು ಶಾಸಕರಿಗೆ, ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ಅಧಿಕಾರಿಗಳು ಮುತುವರ್ಜಿ ವಹಿಸಿ ಇವತ್ತು ಕೂಡ ಅವರೆಲ್ಲ ರಾತ್ರಿ ಬಂದು ಓಡಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಕಾದು ನೋಡ್ತೀವಿ ಅನ್ನೋದನ್ನ ತಮ್ಮ ಮುಖಾಂತರ ಅವರಿಗೆ ನಾವು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ.
Okay sir, thank you. ಮತ್ತೊಮ್ಮೆ ಸರ್ ನಿಮ್ಮ ಹೆಸರು?
ನಾನು ಹಿರೇಗದ್ದೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಬಿ ಎಂ ಸುದೇವ್ ಅಂತೇಳಿ.
Okay, thank you sir.